ಪ್ರಾರ್ಥನಾ ಸಮಯದ ಸಚೇತನ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದು, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಬಾಪುರ್. ನನ್ನ ಹೆಸರು ಬೃಂದ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಚಿರಬಾಂಧವ್ಯ ಕಾದಂಬರಿಯ ಪರಿಚಯವನ್ನು ಮಾಡುತ್ತೇನೆ. ಕಾದಂಬರಿ ಎಂಬ ಪದವು ಕನ್ನಡದಲ್ಲಿ ಪುಸ್ತಕ ಅಥವಾ ಸಾಹಿತ್ಯದ ಒಂದು ಪ್ರಕಾರವನ್ನು ಸೂಚಿಸುತ್ತದೆ. ಇದು ಸಾಮಾನ್ಯವಾಗಿ ಕಥಾರೂಪದಲ್ಲಿರುವ ಪುಸ್ತಕಗಳನ್ನು ಸೂಚಿಸುತ್ತದೆ. ಇವು ನವೀನ ಪಾತ್ರಗಳು, ಘಟನೆಗಳು ಮತ್ತು ವಿಶಿಷ್ಟ ವಿಷಯಗಳನ್ನು ಒಳಗೊಂಡಿರುತ್ತವೆ. ಇವು ಸಾಮಾನ್ಯವಾಗಿ
ಸಾಮಾಜಿಕ.
ಕಥನಾತ್ಮಕವಾಗಿ ಕಥನಾತ್ಮಕವಾಗಿರುವ ಕಥನಾತ್ಮಕವಾಗಿರುವ ವಾಗಿರುತ್ತವೆ. ಉದಾಹರಣೆಗೆ, ಒಂದು ಕಾದಂಬರಿ ಪ್ರೇಮ, ಸಾಹಸ, ಪಾಶ್ಚಾತ್ಯ ದೃಷ್ಟಿಕೋನಗಳು ಮತ್ತು ಸಾಮಾಜಿಕ ವಿಚಾರಗಳ ಅಥವಾ ಮಾನವೀಯ ಭಾವನೆಗಳನ್ನು ಒಳಗೊಂಡಿರುತ್ತವೆ. ನಾನು ಈಗ ಪರಿಚಯಿಸುತ್ತಿರುವ ಕಾದಂಬರಿಯ ಹೆಸರು ಚಿರಬಾಂಧವ್ಯ. ಇದರ ಲೇಖಕಿಯರು ಸಾಯಿಸುತೆ. ಸ ಕಾದಂಬರಿಕಾರ್ತಿ ಸಾಯಿಸುತೆ ಅವರು ಕಾವ್ಯನಾಮದ ರತ್ನ. ಇವರು ಆಗಸ್ಟ್ ಇವರು ಕೋಲಾರದಲ್ಲಿ ಆಗಸ್ಟ್ ಇಪ್ಪತ್ತು, ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಜನಿಸಿದರು. ಇವರ ತಂದೆ ವೆಂಕಟಪ್ಪನವರು ಮತ್ತು ತಾಯಿ ಲಕ್ಷ್ಮಮ್ಮನವರು. ಧನ್ಯವಾದಗಳು.